ಕರ್ನಾಟಕ ರಾಜ್ಯದ ವಿಧಾನಸಭೆಯ ಸದಸ್ಯರಲ್ಲಿ ಅತ್ಯಂತ ಪ್ರಮುಖ ಸದಸ್ಯರಲ್ಲಿ ಒಬ್ಬರಾದಂಥ ಸನ್ಮಾನ್ಯ ಭೀಮಣ್ಣ ನಾಯ್ಕ ಅವರು ಸಾರ್ವಜನಿಕ ಕ್ಷೇತ್ರದಲ್ಲಿ ಸುಮಾರು ನಲವತ್ತು ವರ್ಷಗಳ ಸುದೀರ್ಘ ಅವಧಿಯಲ್ಲಿ ಸೇವೆ ಸಲ್ಲಿಸ್ತಾ ಕಲೆ, ಸಾಹಿತ್ಯ, ಸಮಾಜ ಸೇವೆ ಮತ್ತಿತರ ಸೇವೆಯೊಂದಿಗೆ ಜನಪರವಾದಂಥ ಕಾಳಜಿ ಉಳ್ಳಂಥ ವ್ಯಕ್ತಿ ಈ ಕ್ಷೇತ್ರದ ಶಾಸಕರಾಗಿದ್ದಾರೆ. ಜೊತೆಯಲ್ಲಿ ಸದಾ ಅಭಿವೃದ್ಧಿಯ ಚಿಂತನೆ ಮಾಡ್ ಮಾಡ್ತಕ್ಕಂಥ ಸನ್ಮಾನ್ಯ ಭೀಮಣ್ಣ ನಾಯ್ಕರವರು ಅವರ ಅಭಿವೃದ್ಧಿಯನ್ನು ಸಹಿಸದೆ ಕೆಲವರು ತಮ್ಮ ನಾಯಕರನ್ನು ಮೆಚ್ಚಿಸುವುದಕ್ಕಾಗಿ ಅಪ್ರಬುದ್ಧ ಅಪ್ರಬುದ್ಧ ಅಸಂಬದ್ಧವಾದಂಥ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಅದರಲ್ಲಿ ಅನಂತಮೂರ್ತಿ ಹೆಗಡೆ ಅವರು ಅವರೊಬ್ಬರು ಗ್ರಾಮ ಪಂಚಾಯತಿಗೂ ನಿಂತು ಗೆಲ್ಲಲಿಕ್ಕೆ ಅರ್ಹತೆ ಇರ್ತಕ್ಕಂಥ ವ್ಯಕ್ತಿ. ಕಳೆದ ಲೋಕಸಭೆ ಚುನಾವಣೆಯಿಂದ ಈಚೆಗೆ ತಮ್ಮ ಹೆಸರನ್ನು ಪ್ರಚಾರ ಮಾಡುವ ಸಲುವಾಗಿ ಜನಪ್ರಿಯ ಶಾಸಕರ ಅಭಿವೃದ್ಧಿಯ ಕೆಲಸಗಳನ್ನು ಬಗ್ಗೆ ಅವಹೇಳನಕಾರಿಯಾದಂಥ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಅವರನ್ನು ನಮ್ಮ ಉತ್ತರ ಕನ್ನಡ ಜಿಲ್ಲಾ ಇಂಟೆಕ್ ಸೆಲ್ ವತಿಯಿಂದ ನಾವು ಖಂಡಿಸ್ತೀವಿ. ಕಾರಣ ಏನಂದರೆ, ಅವರು ಸಾವಿರದ ಒಂಬೈನೂರ ಐವತ್ತೊಂದರ ಜನಪ್ರತಿನಿಧಿ ಕಾಯ್ದೆಯ ಪ್ರಕಾರ ಕರ್ನಾಟಕ ವಿಧಾನಸಭೆಯ ಎರಡುನೂರ ಇಪ್ಪತ್ತ್ನಾಲ್ಕು ಸದಸ್ಯರು ಸುಳ್ಳು ಹೇಳ್ತಾರೆ ಹೇಳ್ತಕ್ಕಂಥ ವಿಚಾರವನ್ನು ಹೇಳಿದ್ದಾರೆ. ಅವ್ರ ಮೇಲೆ ಸೂಕ್ತವಾದಂಥ ಕ್ರಮವನ್ನು ಕೈಗೊಳ್ಳಬೇಕು ಹೇಳ್ತಕ್ಕಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಜೊತೆಯಲ್ಲಿ ಅವರು ಕೂಡ ಇತ್ತೀಚೆಗೆ ಫ್ಲೆಕ್ಸ್ಗಳನ್ನು ಹಾಕಿ ರೈಲು ಮಂಜೂರಾತಿಯನ್ನು ಮಾಡಿಸಿದ್ವಿ, ಸಿದ್ದ ತಾಳಗುಪ್ಪ ಮತ್ತು ಸಿರ್ಸಿ ರೈಲ್ವೆ ಮಂಜೂರಾತಿ ಮಾಡಿಸಿದ್ವಿ ಹೇಳ್ತಕ್ಕಂಥ ಹೇಳಿಕೆಯನ್ನು ತಮ್ಮ ನಾಯಕರನ್ನು ಮೆಚ್ಚಿಸೋದಕ್ಕಾಗಿ ಹೇಳ್ತಾ ಇದ್ದಾರೆ. ಅವರು ಹೇಳ್ತಕ್ಕಂಥ ಹೇಳಿಕೆಯೇ ಅವರ ವಿಚಾರನೇ ಸಂಪೂರ್ಣವಾಗಿ ಸುಳ್ಳಾಗಿದೆ. ಕಾರಣ ಏನಂದರೆ, ಇಲ್ಲಿ ಈ ಹಿಂದೆ ಸಿರ್ಸಿ ಸಿದ್ದಾಪುರ ಜನಪರ ಹೋರಾಟ ವೇದಿಕೆಯವರು, ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಜನರು ಭಾಳಷ್ಟು ಮಂದಿ ಜಾತಿ, ಪಕ್ಷ, ಧರ್ಮ ಎಲ್ಲ ಎಲ್ಲೆಯನ್ನು ಮೀರಿ ಪಕ್ಷಾತೀತವಾಗಿ ಹೋರಾಟ ಮಾಡಿ ಈ ಭಾಗಕ್ಕೆ ರೈಲ್ವೆ ಮಾರ್ಗವನ್ನು ಕೊಡಿಸ್ಬೇಕು ಹೇಳ್ತಕ್ಕಂಥ ವಿಚಾರದಲ್ಲಿ ಹೋರಾಟ ಮಾಡಿದ್ದಾರೆ. ಭಾಳಷ್ಟು ವರ್ಷದ ಹೋರಾಟದ ಪ್ರತಿಫಲ ಇದು. ಇವರೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಈ ತಾಳಗುಪ್ಪ ಶಿರಸಿ ಹುಬ್ಬಳ್ಳಿ ರೈಲು ಮಂಜೂರಾತಿ ಮಾಡಿಸಿರ್ತಕ್ಕಂಥ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಅಭಿನಂದನೆಗಳು ಅಂತ. ನಮಗೆ ಸಿಕ್ಕ ಮಾಹಿತಿಯ ಪ್ರಕಾರ ಇವರು ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಮೇ ತಿಂಗಳಲ್ಲಿ ಹದಿಮೂರನೇ ತಾರೀಕಿಗೆ ಲೋಕಸಭಾ ಸದಸ್ಯರಾಗಿ ಆಯ್ಕೆ ಆಗ್ತಾರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ಆದರೆ ಈ ಒಂದು ಆದೇಶ ಪತ್ರದ ಪ್ರಕಾರ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲೇ ಮೂರು ಪಾಯಿಂಟ್ ತೊಂಬತ್ತೈದು ಕೋಟಿ ಹಣವನ್ನು ತಾಳಗುಪ್ಪ, ಶಿರಸಿ, ಹುಬ್ಬಳ್ಳಿ.